ಬಂಧುಗಳೇ ನಮಸ್ಕಾರ. ನಾನು ಇವಾಗ BBMP Herohalli sub division BBMP ಕಚೇರಿ ಅಲ್ಲ sir, Herohalli sub division BBMP ಕಚೇರಿಲಿದ್ದೀನಿ. ಈಗ ಸಮಯ ಎಷ್ಟಾಗಿದೆ? ಇವ್ರದೇ ಗಡಿಯಾರದಲ್ಲಿ ಸಮಯ ನೋಡ್ಕೊಳ್ಳಿ. ಸಮಯ 10:30. ಇವರ ಆಫೀಸ್ ಗಡಿಯಾರ ಸಮಯದಲ್ಲಿ ಸಮಯ 10:30 ಆಗಿದೆ. ಸರ್ಕಾರಿ ಕಚೇರಿದು ಸಮಯ ಬಂದು ಸರ್ಕಾರದವ್ರು ಇವರೇನೋ ಬದುಕಿದ್ರೆ ಸಮಯ ಬಂದು 10 ಗಂಟೆಗಿಂದ ಸಂಜೆ 5:30 ತನಕ ಅನ್ನೋದು ಸರ್ಕಾರಿ ಸಮಯದ ನಿಯಮ. ಈಗ ಇಲ್ಲೆಲ್ಲರೂ ಈಗ ಅತ್ತೆ ಮನೆಗೆ ಬಂದಂಗೆ ಎಲ್ರೂ 10 ಗಂಟೆ, 10:30, 11 ಗಂಟೆಗೆ ಎಲ್ಲರೂ. ನೀವೇನಣ್ಣ ಏನಣ್ಣ ಆಗಿದ್ದೀರಣ್ಣ? ನೀವೇನ್ ಕೆಲಸ ಮಾಡ್ತೀರಿ? ನೋಡಿ, ಎಲ್ರೂ 10:30 11 ಗಂಟೆಗೆ ಎಲ್ಲ ಖಾಲಿ ಖಾಲಿ. ಬರೋರು ಪಾಪ ಈಗ ಬರ್ತಾ ಇದ್ದಾರೆ, ಇನ್ನ ಕೆಲವರು ಬಂದಿಲ್ಲ. ಇಲ್ಲೊಬ್ರು ಆಶ್ಚರ್ಯ ಆಗೋ ಹಾಗೆ ನನ್ಗೊಬ್ರು ಪುಣ್ಯಾತ್ಮರು ಅಕೌಂಟೆಂಟ್ ಒಬ್ರು ಸಿಕ್ಕಿದ್ರು ಪಾಪ ಅವರು. ನಾನು 10:15ಗೆ ಬಂದಿದ್ದೆ, ಅವ್ರಿಗೆ ಬಹುಶಃ 10 ಗಂಟೆಗೆ ಸರಿಯಾದ ಸಮಯಕ್ಕೆ ಬಂದಿದ್ರು ಅಂತ ಕಾಣುತ್ತವರು. ಇವರೊಬ್ರು ಇಲ್ಲಿ ಕಚೇರಿನಲ್ಲಿ ಕೂತಿದ್ದಾರೆ. ಇಡೀ ಕಚೇರಿನಲ್ಲಿ ಯಾರೂ ಇಲ್ಲ. ARO ಬಂದು ಅವ್ರ ಹೆಸರು, ARO ಹೆಸರು ಬಂದು ಎಷ್ಟು ಗಂಟೆ ಬರ್ತಾರಣ್ಣ ಇವರು ಮೇಡಮು? ಎಲ್ಲಿ ಮೀಟಿಂಗು? RR ನಗರಕ್ಕೆ. ದಿವಸ ಎಷ್ಟು ಗಂಟೆ ಬರ್ತಾರೆ? ಎಷ್ಟು ಗಂಟೆಗೆ? ಎಷ್ಟು ಗಂಟೆ ಮಾಮೂಲಿ ಟೈಮ್? ಹಾಂ ಹಾಂ, ನೀವು ಎಷ್ಟು ಗಂಟೆಗೆ ಬಂದ್ರಿ?
ನಾನು ಅವರೇ ಒಂದು
30ಕ್ಕೆ ಹೋಗಿದ್ರಾ? ಮತ್ತೆ ಇವರೆಲ್ಲ ಮಿಕ್ಕವರೆಲ್ಲ ಯಾಕೆ ಬಂದಿಲ್ಲ 10 ಗಂಟೆಗೆ? ಇವರೆಲ್ಲ ಯಾಕೆ ಬಂದಿಲ್ಲ? ಎಲ್ಲ ಮೀಟಿಂಗ್ ಹೋಗಿದ್ದಾರಾ? ರುಕ್ಮಿಣಿ ಮೀಟಿಂಗ್ ಹೋಗಿದ್ದಾರಾ? ವಾಣಿ ಮೀಟಿಂಗ್ ಹೋಗಿದ್ದಾರಾ? ಅವ್ರು ಹೇಳಿದ್ರ ನಿಮ್ಗೆ ಮೀಟಿಂಗ್ ಅಂತ ಹೇಳಿದ್ರಾ? ನೋಡಿ, ಯಾರೊಬ್ರು ಕಚೇರಿಗೆ ಸರಿಯಾದ ಸಮಯಕ್ಕೆ ಕಚೇರಿಗೆ ಬರಲ್ಲ. ಸರ್ಕಾರಿ ಕಚೇರಿಗಳು ಕೆಲಸ ಆಗ್ಬೇಕು. ಇವರು ಬಂದು ಇಲ್ಲಿ ಹೂವ ಪೂಜೆ ಪುರಸ್ಕಾರ, ಇದೇ ದೇವಸ್ಥಾನ ಮಾಡ್ಕೊಂಡ್ಬಿಡ್ರಿ ಎಲ್ಲಾರು ಸೇರ್ಕೊಂಡು. ಸರ್ಕಾರಿ ಕಚೇರಿನ ದೇವಸ್ಥಾನ ಮಾಡ್ಕೊಂಡು ಕಡ್ಡಿ ಹಚ್ಚಿ ದೀಪ ಹಚ್ಚಿ ಗಂಧ ಕಡ್ಡಿ ಹಚ್ಬಿಡಿ, ಕರ್ಪೂರ ಹಚ್ಬಿಡಿ. ಜನ ಬಂದವರು ಮಂಗಳಾರತಿ ತಗೊಂಡು ಮಂಗಳಾರತಿ ತಗೊಂಡು ಹೋಗ್ಲಿ. ಕೆಲಸ ಮಾಡ್ರಯ್ಯ, ಬಂದು ಜನರು ಸೇವೆ ಮಾಡ್ರಯ್ಯ ಅಂತ ಅಂದ್ರೆ ಆಚೆ ಕಡೆ ಬೋರ್ಡ್ ಹಾಕೋರೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಅಂದ್ರೆ ಇಲ್ಲಿ ಬಂದು ಹೂವ ಕಡ್ಡಿ ಕರ್ಪೂರ ನಾಚಿಕೆ ಆಗ್ಬೇಕು ಇವ್ರ ಮಕ್ಕಕ್ಕೆ. ಥೂ, ಅಸಹ್ಯ. ಇಲ್ಲಿ ಏನು ದೇವಸ್ಥಾನ, ಏನ್ ದೇವಸ್ಥಾನ ಏನ್ರಿ ಇದು? ಇನ್ಯಾರೋ ಬರ್ತಾರೆ ಕ್ರಿಶ್ಚಿಯನ್ನು, ಅವರು ಒಂದ್ ಬಂದು ಅವ್ರೇನೋ ಮಾಡ್ಕೊಳ್ಳಿ, ಅಥವಾ ಇನ್ಯಾರೋ ಮುಸಲ್ಮಾನರು ಬಂದು ಅವ್ರು ಇಲ್ಲೇನೆ ನಮಾಜ್ ಕೂಗ್ಲಿ. ಎಲ್ಲರಿಗೂ ಅವಕಾಶ ಕೊಟ್ಬಿಡಿ ಕಚೇರಿ ಒಳಗಡೆ. ಕೆಲಸ ಮಾತ್ರ ಯಾರು ಮಾಡಬೇಡಿ. ಆಚೆ ಕಡೆ ಮಾತ್ರ ದೊಡ್ಡದಾಗಿ ಬೋರ್ಡು, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ. ಏನ್ 10:30 ಆಗಿದೆ, 10:30 ಆದ್ರೂ 10 ಗಂಟೆಗೆ ಬರ್ಬೇಕಾಗಿರೋ ಸರ್ಕಾರಿ ಕಚೇರಿಗೆ ಯಾವನು ಇಲ್ಲಿ ಕಚೇರಿ ಒಳಗಡೆ ಬಂದಿಲ್ಲ ಅಂತ ಅಂದ್ರೆ ಏನ್ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ ಅವರು. ಇಲ್ಲಿ ಬಂದು ಯಾರೋ ಕಂಪ್ಯೂಟರ್ ಹೊತ್ಕೊಂಡು ಹೋದ್ರೆ ಯಾರು ಕೇಳ್ತೀರಿ? ಯಾರನ್ನ ಕೇಳೋದು? ನೀವೇನ್ ಕೆಲಸ ಮಾಡ್ತೀರಣ್ಣ? ಹಾ, ಡಿ ಗ್ರೂಪ್ ಅವ್ರು ನೀವು. ನೀವು ಡಿ ಗ್ರೂಪಾ? ನೀವಿಬ್ರು ಕಂಪ್ಯೂಟರ್ ಇದೆಲ್ಲ ಕಾಯ್ತೀರಾ? ಯಾರೋ ಬಂದು ಎತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀರಿ?
ಈಗ ಕಂಪ್ಯೂಟರ್, ಕಚೇರಿ, ದಾಖಲೆ ಎಲ್ಲ ಕಾಯ ಕರ್ತವ್ಯ ಯಾರ್ದು? ನಿಮ್ಗೆ ಹೇಳೋರ ಅಥವಾ ಯಾರೋ ಎತ್ಕೊಂಡೋದ್ರು ಪರವಾಗಿಲ್ವಾ? ಹಾ, ಮತ್ತೆ ಬೇರೆಯವರೆಲ್ಲ ಎಷ್ಟು ಗಂಟೆ ಬರ್ತಾರೆ? ಯಾಕೆ ಬಂದಿಲ್ಲ ಏನೇ ಇವತ್ತು? ನಾನ್ ಬಂದಿದ್ದರಿಂದ ಬಂದಿಲ್ವಾ? ಬಂಧುಗಳೇ, ಇದು ಬಹುತೇಕವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಬೆಂಗಳೂರಲ್ಲಿ ಇದು ಈ ತರದ್ದು ಒಂದು ಬಹಳ ದೊಡ್ಡ ಸಮಸ್ಯೆ. ಸರ್ಕಾರಿ ಅಧಿಕಾರಿಗಳಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಆ ತರದ್ದು ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಬೇಕಾಬಿಟ್ಟಿ ಅವ್ರಿಗೆ ಬರೋದು ಅಥವಾ ಮೇಲಧಿಕಾರಿಗಳಿಗೆ ಚಮಚಾಗಿರಿ ಮಾಡ್ಕೊಂಡು ಅವ್ರಿಗೆ ಬಕೆಟ್ ಇಟ್ಕೊಂಡು ಇವರಿದ್ರೆ ಮೇಲಧಿಕಾರಿಗಳು ಇವ್ರನ್ನ ಪ್ರಶ್ನೆ ಮಾಡಲ್ಲ, ಕೇಳಲ್ಲ. ಹಂಗಾಗಿ ಇವ್ರು ಇಷ್ಟ ಬಂದಂಗೆ ಬೇಕಾಬಿಟ್ಟಿಯಾಗಿ ಬರ್ಬೋದು. ಸರ್ಕಾರ ನಡೆಸೋ ಅಂತವ್ರು ಸರಿಯಾಗಿದ್ದು, ಸರ್ಕಾರ ನಡೆಸೋ ಅಂತವ್ರು ಜನಪರವಾಗಿ ಕೆಲಸ ಮಾಡಬೇಕು, ಜನರಿಗೆ ಅನುಕೂಲ ಅನಾನುಕೂಲ ಆಗೋದನ್ನ ತಡಿಬೇಕು, ಜನರಿಗೆ ಅನುಕೂಲ ಆಗೋ ತರ ನಾನು ಯೋಚನೆ ಮಾಡ್ತಾ ಇದ್ದೆ. ಒಂದು ಸರ್ಕಾರಿ ಕಚೇರಿಗಳು 8 ಗಂಟೆಗೆ ಓಪನ್ ಆಗ್ಬೇಕು. ಕನಿಷ್ಠ ಸರ್ಕಾರಿ ಕಚೇರಿಗಳು 8 ಗಂಟೆಗೆ ಓಪನ್ ಆದ್ರೆ ಒಂದು 10 ಗಂಟೆ ಒಳಗಡೆ, ನನಗೆ ಇವತ್ತೆಲ್ಲೋ ಕೆಲಸ ಇತ್ತು, ನಾನು 11 ಗಂಟೆಗೆಲ್ಲ ಎಲ್ಲೋ ಹೋಗ್ಬೇಕಿತ್ತು. ನಾನು ಯೋಚನೆ ಮಾಡ್ತಾ ಇದ್ದೆ, ಸರ್ಕಾರಿ ಕಚೇರಿ ಒಂದು 8 ಗಂಟೆಗೆ ಓಪನ್ ಆಗಿದ್ರೆ ನಾನು ಬೇಗ ಬಂದು ಮುಗಿಸ್ಕೊಂಡು ನನ್ನ ಒಂದು ಖಾಸಗಿ ಕೆಲಸಕ್ಕೂ ಅಡ್ಡಿ ಇಲ್ದಲೆ ಮಾಡ್ಕೊಂಡು ಹೋಗ್ಬೋಯ್ತಲ್ಲಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ಸರ್ಕಾರ ನಡೆಸುವಂತ ಬೇಕೂಫ್ಗಳು ಯಾರಿಂದ ಎಷ್ಟು ಕಮಿಷನ್ ಬರುತ್ತೆ, ಯಾರು ಎಷ್ಟು ಲಂಚನ ಲೂಟಿ ಮಾಡಿ ತನ್ಗೂ ತಂದ್ಕೊಡ್ತಾರೆ ಅನ್ನೋದನ್ನ ಯೋಚನೆ ಮಾಡ್ತಾರೆ ಹೊರತು ಜನರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಕೆಲಸ ಮಾಡಬೇಕು, ಜನಗಳಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಸರ್ಕಾರಿ ಸಮಯನ ನಿಗದಿ ಮಾಡಬೇಕು, ಜನರಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಗಳ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ಅನ್ನುವಂತಹ ಯಾವ ವಿಚಾರದ ಬಗ್ಗೆನೂ ನಮ್ಮ ಸರ್ಕಾರ ನಡೆಸುವಂತವ್ರು ಯೋಚನೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಇವ್ರು ಎಷ್ಟು ಅಯೋಗ್ಯರಾಗಿದ್ದಾರೆ, ನೀಚರಾಗಿದ್ದಾರೆ, ಇಲ್ಲಿ ಸರ್ಕಾರಿ ಕಚೇರಿ ಕೆಳಗಡೆ ಕೆಲಸ ಮಾಡೋರು ಅಷ್ಟೇ ನೀಚರು ಅಯೋಗ್ಯರು ಇವತ್ತು ಸರ್ಕಾರ ನಡೆಸೋರು ಆಗ್ಬಿಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಬಹುತೇಕ ಸರ್ಕಾರಿ ಕಚೇರಿಗಳಲ್ಲಿ ಆ ಸಮಸ್ಯೆ ಹೀಗಿದೆ. ನಾನು ಈಗ ಯೋಚನೆ ಮಾಡ್ತಾ ಇದ್ದೆ, ಇಲ್ಲಿ ಬಂದ್ಮೇಲೆ ಬಹುಶಃ ಇವರಿಗೆ ಮಾನ ಮರ್ಯಾದೆ ಇದೆ ಅಂತ ನನ್ಗೆ ಅನ್ಸಲ್ಲ. ಸರ್ಕಾರಿ ಅಧಿಕಾರಿಗಳು ಈ ರೀತಿಯಾಗಿ ಕೆಲಸ ಮಾಡುವಂತ, ಬೇಜವಾಬ್ದಾರಿಯಿಂದ ಕೆಲಸ ಮಾಡುವಂತ ಸರ್ಕಾರಿ ಅಧಿಕಾರಿಗಳಿಗೆ. ಹಾಗಾಗಿ ನಾನು ಒಂದು ದಿವಸ ನಾಳೆಯಿಂದ ಬೆಂಗಳೂರಿನಲ್ಲಿ ನಮ್ಮ ಪಕ್ಷದ ವತಿಯಿಂದ ಒಂದಷ್ಟು ಹಾರಗಳನ್ನ ಇಟ್ಕೊಂಡು, ಆ ಹೂವಿನ ಮಾಲೆಯನ್ನ ಇಟ್ಕೊಂಡು ಇವ್ರು 11 ಗಂಟೆಗೆ 12 ಗಂಟೆಗೆ ಬರುವಂತವ್ರನ್ನ ಸ್ವಾಗತಿಸುವಂತಹ ಒಂದು ಅಭಿಯಾನವನ್ನ ಬೆಂಗಳೂರಿನಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ಅವ್ರಿಗೆ ಬೇಕಾಬಿಟ್ಟಿಯಾಗಿ ಎಷ್ಟೊತ್ತಿಗೆ ಬೇಕಾದ್ರೂ ಅಷ್ಟೊತ್ತಿಗೆ ಸರ್ಕಾರಿ ಕಚೇರಿಗಳಿಗೆ ಬರುವಂತಹ ಸರ್ಕಾರಿ ಅಧಿಕಾರಿಗಳನ್ನ ಸ್ವಾಗತ ಮಾಡುವಂತಹ ಒಂದು ಆರಾತುರಾಯಿ ಹಾಕಿ ದೊಡ್ಡ ಮನುಷ್ಯರು ನೀವು ಅತ್ತೆ ಮನೆಗೆ ಬಂದ್ರಿ, ಬನ್ನಿ, ಇವಾಗ ಬಂದ್ರ ಏನ್ ಸಮಾಚಾರ ಅಂತ ಹೇಳಿ ಅವ್ರನ್ನ ಬರ್ಮಾಡಿಕೊಳ್ಳುವಂತಹ, ಅವ್ರದೇ ಸರ್ಕಾರಿ ಅವ್ರದೇ ಕಚೇರಿಗೆ ಅವ್ರನ್ನ ಬರಮಾಡಿಕೊಳ್ಳುವಂತಹ ಒಂದು ಏನು ಸ್ವಾಗತ ಮಾಡುವಂತಹ ಅಭಿಯಾನವನ್ನ ನಾವು ನಮ್ಮ ಪಕ್ಷದಿಂದ ಇನ್ನ ನಾಳೆಯಿಂದನೇ ಮಾಡ್ತೀವಿ. ಎಲ್ಲೆಲ್ಲಿ ಯಾವ್ಯಾವ ಸರ್ಕಾರಿ ಕಚೇರಿಗಳಲ್ಲಿ ಈ ತರಕ್ಕೆ ಬೇಜವಾಬ್ದಾರಿಯಿಂದ ಸರ್ಕಾರಿ ಅಧಿಕಾರಿಗಳು ನಡ್ಕೊಂತಾ ಇದ್ದಾರೆ ಮತ್ತೆ ಬೇಕಾಬಿಟ್ಟಿಯಾಗಿ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಅವರೆಲ್ರಿಗೂ ಈ ತರದ್ದು ಒಂದು ಅಭಿಯಾನವನ್ನ ಮಾಡೋದ್ರ ಮುಖಾಂತರ, ಆ ಮುಖಾಂತರ ಆದ್ರೂ ಸರ್ಕಾರ ನಡೆಸೋರ್ಗೆ ಒಂದಷ್ಟು ಮಾನ ಮರ್ಯಾದೆ ಇದ್ದು, ಇರಪ್ಪ ಜನ ಉಗಿತಾರೆ, ನಮ್ಮ ಯೋಗ್ಯತೆ, ಸರ್ಕಾರಿ ಅಧಿಕಾರಿಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಯೋಗ್ಯತೆಯನ್ನ, ಸರ್ಕಾರ ನಡೆಸ್ತಾ ಇರುವಂತವರ ಯೋಗ್ಯತೆಯನ್ನ ತೋರಿಸುತ್ತೆ. ಇರಪ್ಪ ನಾವು ಒಂದಷ್ಟು ಕೆಲಸ ಮಾಡೋಣ, ನಾವು ಇದನ್ನೆಲ್ಲ ಸರಿಪಡಿಸೋಣ ಅನ್ನುವಂತ ಒಂದು ಮನಸ್ಸಿಗೆ ಆದ್ರೂ ಅವರು ಒಂದು ನಿರ್ಧಾರಕ್ಕಾದ್ರೂ ಅವ್ರು ಬರ್ಲಿ ಸರ್ಕಾರ ನಡೆಸುವಂತವ್ರು. ಹಾಗಾಗಿ ಆ ತರದೊಂದು ಅಭಿಯಾನವನ್ನ ನಮ್ಮ ಪಕ್ಷದ ವತಿಯಿಂದ ಬೆಂಗಳೂರಿನಾದ್ಯಂತ ಮೊದಲನೇ ಬಾರಿಗೆ ಬೆಂಗಳೂರಿನಾದ್ಯಂತ ಮಾಡಬೇಕು, ಮಾಡೋಣ ಅಂತ ಹೇಳಿ ನಾನು ಈಗ ನಮ್ಮ ಪಕ್ಷದ ಎಲ್ಲಾ ಸೈನಿಕರಿಗೂ ಈ ಮುಖಾಂತರ ಮನವಿ ಮಾಡ್ತೀನಿ. ಹಾಗೇನೆ ರಾಜ್ಯದ ಯಾವ್ಯಾವ ಜಿಲ್ಲೆನಲ್ಲಿ ಯಾವ್ಯಾವ ಸರ್ಕಾರಿ ಕಚೇರಿಗಳಲ್ಲಿ ಇದೇ ತರ ಸಮಸ್ಯೆಗಳು, ಇದೇ ತರದ್ದು ಬೇಕಾಬಿಟ್ಟಿ ಕೆಲಸಗಳು ಆಗ್ತಾ ಇದೆಯೋ ಗೊತ್ತಿಲ್ಲ, ಅಲ್ಲೆಲ್ಲಾ ಕಡೆನೂ ಕೂಡ ಇವ್ರಿಗೆ ಪಾಪ ದೊಡ್ಡ ಮನುಷ್ಯರಿಗೆ ಸರ್ಕಾರಿ ಕಚೇರಿಗೆ ಬೇಕಾಬಿಟ್ಟಿ ಕೆಲ್ಸಕ್ಕೆ ಬರುವಂತವ್ರಿಗೆ ಎಲ್ರಿಗೂ ಒಂದಷ್ಟು ನೋಡಿ, ಶಾಸಕರ ಕಚೇರಿನೂ ಇಲ್ಲೇ ಇದೆ. ಶಾಸಕರ ಕಚೇರಿ ಮೇಲ್ಗಡೆ ಇದ್ರೂನು ಕೆಳಗಡೆ ಇರುವಂತ ಸರ್ಕಾರಿ ಕಚೇರಿಗೆ ಇಷ್ಟು ಬೇಕಾಬಿಟ್ಟಿಯಾಗಿ ಅಧಿಕಾರಿಗಳು ಕೆಲ್ಸಕ್ಕೆ ಬರ್ತಾರೆ ಅಂತ ಅಂದ್ರೆ, ಶಾಸಕರು ಅಂದ್ರೆ ಎಷ್ಟು ಭಯ ಇದೆ ನೋಡಿ ಸರ್ಕಾರಿ ಅಧಿಕಾರಿಗಳಿಗೆ. ಕನಿಷ್ಠ ಅವ್ರ ಶಾಸಕರ ಕಚೇರಿ ಮೇಲ್ಗಡೆ ಇದೆ ಅನ್ನೋ ಕಾರಣಕ್ಕಾದ್ರೂ ಸ್ವಲ್ಪ ಭಯದಿಂದ ಸರ್ಕಾರಿ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಕಚೇರಿಗೆ ಬರ್ತಾ ಇದಾರಾ? ಇಲ್ಲ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇವ್ರಿಗೆ ಬೇಕಾಬಿಟ್ಟಿ ಯಾರು ಯಾರು ಕೇಳೋದಿಲ್ಲ. ಯಾಕೆ ಬರ್ಬೇಕು ಅವರು, ಯಾಕೆ ಬಂದ್ ಕೆಲಸ ಮಾಡ್ಬೇಕು? ಬಂಧುಗಳೇ ನೋಡಿ, ಇದು ಇವತ್ತಿನ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡುವಂತಹ ವ್ಯವಸ್ಥೆ. ಬಹಳಷ್ಟು ಜನರು ಇಲ್ಲಿ ಬಂದು ಹೀಗೆ ಕಾಯ್ತಾ ಇರ್ತಾರೆ, ಏನ್ ಕೆಲ್ಸಕ್ಕೆ ಬರ್ತಾರೋ, ಯಾಕೆ ಬರ್ತಾರೋ. ಆದ್ರೆ ಏನಕ್ಕೆ ಬಂದಿದ್ರಮ್ಮ ನೀವು? ಈ ಕಚೇರಿಗೆ ಬಂದಿದ್ರಾ?
UPID number close ಆಗಿತ್ತು ನಮ್ಮದು, ಓಪನ್ ಮಾಡಕ್ಕೆ ಕೊಟ್ಟಿದ್ದೀವಿ.
ಹಾ,
ಬರಕ್ಕೆ ಹೇಳಿದ್ರು, ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಗಂಟೆಗೆ ಬರಕ್ ಹೇಳಿದ್ರು ಅವ್ರು?
10 o'clock.
ನಿಮ್ಗೆ 10 o'clock ಬರಕ್ ಹೇಳಿದ್ರು. ಅಂದ್ರೆ ಅವ್ರ ಕೆಲಸ 10 o'clockಗೆ ಶುರು ಆಗುತ್ತೆ, ಆದ್ರೆ ಅವ್ರಿನ್ನ ಬಂದಿಲ್ಲ. ಏನ್ ಅನಿಸ್ತಾ ಇದೆ ನಿಮ್ಗೆ? ಇವ್ರು ಹಿಂಗ್ ಬೇಕಾ ಬಿಟ್ಟು ಬಂದ್ರೆ ನಾವೆಲ್ಲ ಹಿಂಗೆ ಕಾಯ್ಕೊಂಡು ಕುತ್ಕೊಂಡು ಮಾಡ್ಕೊಂಡು ಹೋಗೋದು, ನಮ್ ಕೆಲಸ ಬಿಟ್ಟು ಹಿಂಗ್ ಕಾಯೋದೆಲ್ಲ ಸರಿ ಅಂತ ಅನಿಸ್ತಿದ್ಯಾ?
ಇಲ್ಲ ಸರ್, ಅವ್ರು ಬೇಗ ಬರಬೇಕಾಗಿತ್ತು.
ಬೇಗ ಬರ್ಬೇಕಲ್ಲ ಅವರು. ಹೌದು, ಬೇಗ ಬರ್ಬೇಕು. ನೋಡಿ, ಹೀಗೆ ಜನರು ಅವ್ರ ಕೆಲ್ಸಕ್ಕೆ ಬರುವಂತವ್ರು ಪಾಪ ಇಲ್ಲಿ ಈ ರೀತಿಯಾಗಿ ಕಾಯ್ಕೊಂಡು ಕುತ್ಕೊಂಡಿರ್ತಾರೆ. ಆದ್ರೆ ಸರ್ಕಾರಿ ಅಧಿಕಾರಿಗಳು ಮಾತ್ರ ಅವರು ಬೇಕಾಬಿಟ್ಟಿ ಅವ್ರಿಗೆ ಇಚ್ಛೆ ಬಂದಂಗೆ ಮನ್ಸೋ ಇಚ್ಛೆ ಬರ್ತಾ ಇದ್ದಾರೆ. ಎಲ್ಲಕ್ಕೂ ಒಂದಷ್ಟು ಕಡಿವಾಣ ಹಾಕ್ಬೇಕು. ಈಗಾಗ್ಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿಯಾಗಿ ಬೇಜವಾಬ್ದಾರಿತನದಿಂದ, ಉಡಾಫೆಯಿಂದ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಾ ಇರುವಂತ ಸರ್ಕಾರಿ ಅಧಿಕಾರಿಗಳಿಗೆ ಏನು ಒಂದಷ್ಟು ಪಾಠ ಮಾಡುವಂತಹ ಕೆಲಸವನ್ನ, ಅವರು ಸರಿದಾರಿಗೆ ಅವ್ರನ್ನ ತರುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಇನ್ ಮುಂದೆ ಬಹುಶಃ ನಾವು ಇದನ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಕಾಣ್ತಾ ಇದೆ. ಸರ್ಕಾರಿ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಕಚೇರಿಗೆ ಬರುವಂತದ್ದು ಅವ್ರ ಕರ್ತವ್ಯ, ಅವ್ರ ಜವಾಬ್ದಾರಿ. ಅವ್ರಿಗೆ ಕೊಡ್ತಾ ಇರುವಂತ ಕೂಲಿಗೆ, ಅವ್ರು ತಗೋತಾ ಇರುವಂತ ಕೂಲಿಗೆ ನಿಯತ್ತಾಗಿ ಕೆಲಸ ಮಾಡಬೇಕು. ಅದ್ ಬಿಟ್ಟು ಏನು ಕಚೇರಿಗಳಿಗೆ ಬಂದು ಪೂಜೆ ಮಾಡೋದು, ಪುನಸ್ಕಾರ ಮಾಡೋದು, ಕಡ್ಡಿ ಹಚ್ಚೋದು, ಕರ್ಪೂರ ಹಚ್ಚೋದ್ರಿಂದ ಯಾರಿಗೂ ಏನು ಅದರಿಂದ ಏನು ಲಾಭ ಆಗಲ್ಲ. ಆದ್ರೆ ನೀವು ಬಂದು ಸರಿಯಾದ ಸಮಯಕ್ಕೆ ಕೆಲಸ ಮಾಡಿ ಅನ್ನೋದನ್ನ ಸರ್ಕಾರಿ ಅಧಿಕಾರಿಗಳಿಗೆ ಹೇಳುವಂತಹ ಕೆಲಸವನ್ನ ನಾವು ಒಂದು ಅಭಿಯಾನದ ಮುಖಾಂತರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾಳೆಯಿಂದ ಬೆಂಗಳೂರಿನಿಂದ ಶುರು ಮಾಡುತ್ತೆ. ನೋಡೋಣ ಎಷ್ಟೆಷ್ಟು ಜನರು ಅಂತಹ ಒಂದು ಏನು ಇದಕ್ಕೆ ಯಾವುದಕ್ಕೆ ಆ ತರದ್ದು ಒಂದು ಸನ್ಮಾನಕ್ಕೆ ಗೌರವಕ್ಕೆ ಎಷ್ಟೆಲ್ಲ ಸರ್ಕಾರಿ ಅಧಿಕಾರಿಗಳು ಪಾತ್ರರಾಗ್ತಾರೆ ಅಂತ ಹೇಳಿ ನಾವು ನಿಮಗೆ ನಾಳೆಯಿಂದ ಬೆಂಗಳೂರಿನಾದ್ಯಂತ ತೋರಿಸ್ತೀವಿ. ನೋಡಿ, ಕುರ್ಚಿ ಖಾಲಿ. 10 ಗಂಟೆಗೆ ಬರ್ಬೇಕಾಗಿರುವಂತ ಸರ್ಕಾರಿ ಅಧಿಕಾರಿ ಬಂದಿಲ್ಲ. ಆದ್ರೆ ಇಲ್ಲಿ ದೇವ್ರಿಗೆ ಮಾತ್ರ ಪೂಜೆ ಪುನಸ್ಕಾರ ಹೂವ ಎಲ್ಲ ನಡೀತಾ ಇದೆ. ಅಂದ್ರೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಅಂದ್ರೆ ಇವರು ದೇವ್ರ ಫೋಟೋನೇ ಇಟ್ಬಿಟ್ಟು ಆ ಫೋಟೋಕ್ಕೆ ಹೂವು ಹಾಕಿ ಪೂಜೆ ಮಾಡ್ಬಿಡದೆ ದೇವ್ರ ಕೆಲಸ ಅಂತ ಹೇಳಿ ಈ ಸರ್ಕಾರಿ ಅಧಿಕಾರಿಗಳು ಭಾವಿಸ್ಕೊಂಡ್ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ನಮಗೂ ಬಹಳ ಬೇಸರ ಆಗುತ್ತೆ ಇವ್ರನ್ನೆಲ್ಲಾನು ನೋಡ್ತಾ ಇದ್ರೆ. ನೋಡಿ, ಸರ್ಕಾರಿ ಕೆಲ್ಸಕ್ಕೆ ಬಂದಿಲ್ಲ, ಕೆಲ್ಸಕ್ಕೆ ಬರ್ದಲ್ಲೇ ಇಲ್ಲಿ ದೇವ್ರಿಗೆ ಕಡ್ಡಿ ಹಚ್ಚೋದು, ಕರ್ಪೂರ ಹಚ್ಚೋದು, ಪೂಜೆ ಮಾಡೋದು ಇಂಥವನ್ನ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಗೊತ್ತಿಲ್ಲ ಬಂಧುಗಳಿಗಾಗ್ಲೇ 10:35, 10:40 ಬಂತು. ನಾನು ಆಕ್ಚುಲಿ ನಂದು ವೈಯಕ್ತಿಕವಾದ ಒಂದು ಸ್ವಲ್ಪ ಕೆಲಸ ಇತ್ತು, ಇಲ್ಲಿ ಬಂದಿದ್ದೆ. ಆಮೇಲೆ ಇನ್ನೊಂದು ಈ ಖಾತಾ ವಿಚಾರಕ್ಕೂ ಈ ಖಾತಾ ಹಂಗೆ ಹಿಂಗೆ ಏನು ಬಸ್ಗಳ ಮೇಲೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲೆಲ್ಲ ಇವರು ಒಂದಷ್ಟು ಇದನ್ನ ಹಾಕ್ಬಿಟ್ಟಿದ್ದಾರೆ. ಏನನ್ನ ಅಡ್ವರ್ಟೈಸು, ಸಿಕ್ಕಾಪಟ್ಟೆ ಅಡ್ವರ್ಟೈಸ್, ಎಲ್ಲಿ ನೋಡಿದ್ರು ಅಲ್ಲಿ ಅಡ್ವರ್ಟೈಸ್ ಹಾಕೊಂಡು ಇವತ್ತು ಎಲ್ಲ ಕಡೆನಲ್ಲಿ. ನೋಡಿ, ಇವರೊಬ್ರು ಈಗ 10:35ಕ್ಕೆ ಒಬ್ರು ಅಧಿಕಾರಿ ಈಗ ಬಂದಿದ್ದಾರೆ. ಅವ್ರಿಗೆ 10 ಗಂಟೆಗೆ ಬರ್ಬೇಕಾಗಿರುವಂತವ್ರು 10:35ಕ್ಕೆ ಈಗ ಸರ್ಕಾರಿ ಕಚೇರಿಗೆ ಬರ್ತಾ ಇರುವಂತದ್ದು. ಏನಣ್ಣ ನೀವು ಕೆಲ್ಸಕ್ಕೆ ಬಂದ್ರಾ?
ಕೆಲಸ ಖಾತಾ ಅದು ಮಾಡ್ತಾರೆ.
ಹಾ, ಏನಾಗ್ಬೇಕಿತ್ತು?
ಅದು ಖಾತಾ ಮಾಡ್ಸೋಕೆ ಅಪ್ಲೈ ಮಾಡಿದ್ವಿ, ಅದು ಖಾತಾ ರಾಂಗ್ ಆಗಿದೆ.
ಹಾ ಹ್ಮ್
ನಾವು ಅಪ್ಲೈ ಮಾಡಿದ್ದು ಒಂದು ಸಿಂಗಲ್ ಖಾತಾ ಏನಿದೆ, ಆಸ್ ಪರ್ ದಾನಪತ್ರ ಏನಿದೆ ಅದ್ರ ಪ್ರಕಾರ ಮಾಡಿ ಅಂತ ಹೇಳಿದ್ರೆ ಅದು ಎರಡು ಸೆಟ್ ಇತ್ತು. ಅದನ್ನು ಕೂಡ ಎರಡು ಸೆಟ್ನು ಕೂಡ ಪ್ರಾಬ್ಲಮ್ ಮಾಡಿದ್ದಾರೆ.
ಹಾ ಹಾ ಈ ತರದ್ದು ಆಕ್ಚುಲಿ ಈ ತರದ್ದು ಸಿಕ್ಕಾಪಟ್ಟೆ ಆಗಿದೆ.
ಮತ್ತೆ ಅಪ್ಲೈ ಮಾಡ್ತೀನಿ.
ನಮ್ದು ಅಷ್ಟೇ ಸೈಟು. ಈಗೇನು ಈ ಖಾತನ ನಾವೇನು ಸಿಕ್ಕಾಪಟ್ಟೆ ಟ್ರಾನ್ಸ್ಫಾರ್ಮಿಂಗ್ ರೀತಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಡಿಜಿಟಲೈಸ್ ಮಾಡ್ಬಿಟ್ಟಿದೀವಿ ಅಂತ ಏನು ಮುಖ್ಯಮಂತ್ರಿಗಳು ಮತ್ತೆ ರೆವಿನ್ಯೂ ಇಲಾಖೆ ಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು BMTC bus ಎಷ್ಟಿದಾವೆ ಆ ಬಸ್ಗಳೆಲ್ಲ ಹಿಂದೆಗಡೆ ಫೋಟೋ ಹಾಕೊಂಡು ಅವ್ರು ಇವತ್ತು ಮೆರಿತಾ ಇದ್ದಾರೆ.
ನಮ್ಗೆ ಡಬಲ್ ಖರ್ಚಾಗಿದೆ.
ಆದ್ರೆ ಅಕ್ಷರ ಸಹ ಇಲ್ಲಿ ಆ ತರದ್ದು ರೆವಲ್ಯೂಷನರಿ ಬದಲಾವಣೆಗಳೇನು ಆಗೇ ಇಲ್ಲ. ಈಗ ನಂದು ಒಂದು ಏಕತ ಆಗಿರುವಂತಹ ಸೈಟ್ ನಾನು ರಿಜಿಸ್ಟರ್ ಮಾಡ್ಕೊಂಡು ಅಲ್ಲಿ 2-3 ತಿಂಗಳಾಯ್ತು. ಇವರು ಹೇಳುವಂತಹ ಸರ್ಕಾರ ಹೇಳುವಂತಹ ರೀತಿಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಂತಹ ಒಂದು ವಾರಕ್ಕೇನೆ ಅದು ನೇರವಾಗಿ ಸಂಬಂಧಪಟ್ಟಂತಹ ARO ಅವರ ಏನು ಅವರ ಒಂದು ಕನ್ಸೆಂಟ್ ಕೊಡುವಂತ ಒಂದು ಇದಕ್ಕೆ ಪೋರ್ಟಲ್ಗೆ ಬಂದ್ಬಿಡುತ್ತೆ. ಅಲ್ಲಿ ಬಂದು ನಾವು ಅಪ್ಲಿಕೇಶನ್ ಹಾಕ್ಬಿಟ್ಟು ಸಂಬಂಧಪಟ್ಟ ಅಥವಾ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ನಾವು ಅದನ್ನ ನೇರವಾಗಿ ಪಡ್ಕೊಂಡ್ಬಿಡ್ಬೋದು ಅನ್ನುವಂತಹದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಆಕ್ಚುಲಿ ಅದು ನಡೀತಾನೆ ಇಲ್ಲ ಆ ರೀತಿಯಾಗಿ. ನಂದು ಸೈಟ್ ಒಂದ್ 2 ತಿಂಗಳಾಗಿದೆ, ಆಗಿ ಈಗ ಬಂದಿಲ್ಲ. ಏನ್ ಸಮಸ್ಯೆ ಅಂತ ಅಂದ್ರೆ ಟೆಕ್ನಿಕಲ್ ಏನೋ ಸಮಸ್ಯೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿ ನೋಡಿದ್ರು ಬಸ್ಗಳಲ್ಲೆಲ್ಲ ಅಡ್ವರ್ಟೈಸು, ಹಾದಿ ಬೀದಿನಲ್ಲೆಲ್ಲ ಈ ಖಾತದು ರೆವಲ್ಯೂಷನರಿ ಬದಲಾವಣೆ ಮಾಡ್ಬಿಟ್ಟಿದ್ವಿ, ಡಿಜಿಟಲೈಸ್ ಮಾಡ್ಬಿಟ್ಟಿದ್ವಿ ಅಂತ ಹೇಳಿ ಸುಮ್ಮನೆ ಇವರು ಏನು ಬೇಕು ಬೇಕು ಅಂತಾನೆ ಒಂದಷ್ಟನ್ನ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಸರ್ಕಾರಿ ಅಧಿಕಾರಿಗಳು ಬಂದು ಕೆಲಸ ಮಾಡುವಂತಹ ಒಂದು ಏನು ಕಂಡೀಷನ್ ಅನ್ನ ಇವರು ಎನ್ಫೋರ್ಸ್ ಮಾಡೋದಕ್ಕೆ, ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಸರ್ಕಾರ ನಡೆಸುವಂತವ್ರಿಗೆ ಆಗ್ತಾ ಇಲ್ಲ. ಆದ್ರೆ ಈ ತರೀಕೆ ಸುಳ್ಳು ಸುಳ್ಳು ಪ್ರಚಾರಗಳನ್ನ, ಬಿಟ್ಟಿ ಪ್ರಚಾರಗಳನ್ನ ತೆಗೆದುಕೊಂಡು ಇಲ್ಲಿ ಯಾವುದೇ ಅವ್ರು ಹೇಳಿದ ರೀತಿಯಲ್ಲಿ ಯಾವುದೇ ತರಹದ ಏನು ಸವಲತ್ತುಗಳು ಜನರಿಗೆ ಸಿಗ್ತಾ ಇಲ್ಲ. ಸುಳ್ಳು ಸುಳ್ಳು ಪ್ರಚಾರಗಳನ್ನ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಇದು ಸರ್ಕಾರಿ ರಾಜ್ಯದಲ್ಲಿ ನಂಗೆ ಗೊತ್ತಿಲ್ಲ, ಎಲ್ಲಾ ಸರ್ಕಾರಿ ಕಚೇರಿಗಳು ಹಿಂಗೆ ಇದಾವೆ, ಬಹುತೇಕವಾಗಿ ಹಿಂಗೆ ಇರ್ತವೆ. ನಾಳೆಯಿಂದ ನಾವು ಎಲ್ಲಾ ಸರ್ಕಾರಿ ಕಚೇರಿಗಳಿಗೂ ಹೋಗಿ ಅದನ್ನ ತೋರಿಸುವಂತ ಕೆಲಸವನ್ನ ನಾವು ನಿಮಗೆ ಅಂತ ಈಗ ಲೇಟಾಗಿ ಬರುವಂತವ್ರಿಗೆ ಒಂದಷ್ಟು ಇದನ್ನು ಮಾಡುವಂತದ್ದು, ಮರ್ಯಾದೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಮೇಡಮ್ ನಮಸ್ಕಾರ.
ಸರ್ ಮೇಡಮ್, ಹಾಂ, ಒಂದು ನಿಮಿಷ. ಏನು ಹೇಳಿ ಸರ್?
ತಾವು ಏನಾಗಿದ್ರಿ?
Manager sir.
ಮ್ಯಾನೇಜರಾ? ಅಂದ್ರೆ ಏನು FDAನಾ SDAನಾ?
Manager sir.
ಅಲ್ಲ, ನಿಮ್ಮ ಪದವಿ ಏನು? ಮ್ಯಾನೇಜರ್ ಅಂತಾನೆ ನಾ ಡಿಸಿಗ್ನೇಷನ್?
ಹ್ಞೂ, ಮ್ಯಾನೇಜರ್.
ಇಲ್ಲಿ ಎಲ್ಲಿದೆ ಮ್ಯಾನೇಜರ್ ಅಂತ?
ಅಲ್ಲಿದೆ ಸರ್, ಆ ಕಡೆ ಬೋರ್ಡ್ ಇದೆ.
ನೀವೇನು ವ್ಯವಸ್ಥಾಪಕರು? ಈಗ ಇಲ್ಲಿ ಯಾರು ಈಗ ಎಷ್ಟು ಗಂಟೆ ಕೆಲ್ಸಕ್ಕೆ ಬರ್ಬೇಕು?
10 ಗಂಟೆಗೆ ಬರಬೇಕು.
ತಾವು ಎಷ್ಟು ಗಂಟೆಗೆ ಬಂದ್ರಿ?
10:30ಗೆ ಬಂದಿದ್ದೀನಿ ಸರ್.
ಸರಿ ಇದೆಯಾ? ನಾನು 10 ಗಂಟೆಗೆ ಬಂದಿದ್ದೀನಿ, ನನ್ನ ಕೆಲಸ ಆಗ್ಬೇಕು, 10 ಗಂಟೆಗೆ ಬಂದಿದ್ದೀನಿ.
ಏನಾಗಬೇಕಿತ್ತು ಹೇಳಿ ಸರ್?
ನೀವು 10:30ಗೆ ಬಂದಿ, ಸರಿನಾ ಇದು ನೀವು?
ಅಲ್ಲಿಗೆ ಏನು ಕೆಲಸ?
ಈಗ ನಿಮಗೆ ನಾನು ಕೇಳ್ತಾ ಇದ್ರೆ ಬೇಜಾರಾಗ್ತಾ ಇದೆ ನಿಮ್ಗೆ, ಇವ್ರೇನಪ್ಪ ನನ್ನ ಪ್ರಶ್ನೆ ಮಾಡ್ತಾರೆ ಅಂತ ಬೇಜಾರಾಗ್ತಾ ಇದೆ. ನಾನು 10 ಗಂಟೆಗೆ ಬಂದು ಕಾಯ್ತಾರೋ ನಂಗೆ ಬೇಜಾರಾಗ್ಬಾರ್ದಾ? ನಂಗೆ ಬೇಜಾರಾಗ್ಬಾರ್ದಾ ಮೇಡಮ್?
ಈ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಏನಾಗುತ್ತೆ?
ಅಲ್ಲ, ನೀವು ಕೆಲಸ ಮಾಡ್ಕೊಡ್ಲೇಬೇಕು. ಕೆಲಸ ಮಾಡ್ಕೊಡ್ತೀನಿ ಅಲ್ಲ, ನೀವು ಕೆಲಸ ಮಾಡ್ಕೊಡ್ಲೇಬೇಕು. ಕೆಲಸ ನಾನು ಮಾಡಿಸ್ಕೊಂಡೇ ಮಾಡಿಸ್ಕೊಂತೀನಿ, ಅದು ನನ್ಗೆ ನನ್ನ ರೈಟ್ಸು. ಆದ್ರೆ ನೀವು 10:30ಗೆ 10 ಗಂಟೆಗೆ ಬರ್ಬೇಕಾದ್ರೆ 10:30ಗೆ ಬರ್ತಾರ, ಸರಿ ಇದೆಯಾ? ಸರಿಗೆ ಬರ್ಬೇಕಲ್ವಾ 10 ಗಂಟೆಗೆ? ಈಗ ನಾವು ನಿಮಗೇನೆ ಪ್ರಶಸ್ತಿ, ನಾವು ನಿಮಗೇನೆ ಪರವಾಗಿಲ್ಲ ಬೆಟರ್ ಅಂತ ಅನ್ಕೋಬೇಕು. ಇನ್ನ ಈ ಕಚೇರಿ ಎಷ್ಟು ಜನ ಕೆಲಸ ಮಾಡ್ತಾರೆ? ನೀವು ಮ್ಯಾನೇಜರ್ ಎಷ್ಟು ಜನ ಕೆಲಸ ಮಾಡ್ತಾರೆ ಮೇಡಮ್ ಕಚೇರಿಯಲ್ಲಿ?
ಇನ್ನು FDA SDA ಇದ್ದಾರೆ ಸರ್. ಇನ್ನು ಇಬ್ಬರು FDA SDA.
ಇಬ್ರು FDA, ಇಬ್ರು SDA, 4 ಜನ.
SDA.
ಅವರು AR1 ಸೇರಿ 5 ಜನ. ಇನ್ನ 5 ಜನ ಕಚೇರಿಗೆ ಬರ್ಬೇಕಲ್ವಾ? ನೋಡಿ, ಇನ್ನ 5 ಜನ ಕಚೇರಿಗೆ ಬಂದಿಲ್ಲ ಪಾಪ. ಇವ್ರಿಗೆ ನಾವೀಗ ಬಂದು ಇರೋರಲ್ಲಿ ಇವರೇ ಉತ್ತಮ. 10:30 ಕರೆಕ್ಟ್, 10:30ಗಾದ್ರೂ 10:45ಗಾದ್ರೂ 10:35ಕ್ಕಾದ್ರೂ ಬಂದಿದ್ದಾರೆ ಅಂತ ಹೇಳಿ ನಾವೀಗ ಭಾವಿಸ್ಕೋಬೇಕು. ಬಹುಶಃ ಇವ್ರಿಗೆಲ್ಲರಿಗೂ 11 ಗಂಟೆ 11:30 ಸಮಯ ಅಂತ ಕಾಣುತ್ತೆ. ಅವರು ಬರೋ ಗಂಟೆನೂ ನಾವು ಕಾಯ್ಕೊಂಡಿದ್ದು ನಮ್ಮ ಸಮಯ ಮತ್ತೆ ನಮ್ಮ ಕೆಲಸ ಎಲ್ಲಾನು ಬಿಟ್ಟು ಇಲ್ಲಿ ಕೆಲಸ ಮಾಡಿಸ್ಕೊಳ್ಳುವಂಥದ್ದನ್ನ ಮಾಡಿಸ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರಿ, ಏನ್ ಮಾಡಕ್ಕಾಗಲ್ಲ, ಇದೆಲ್ಲಾನು ನಾವು ಅನುಭವಿಸ್ಬೇಕು ಮತ್ತೆ ಇದನ್ನೆಲ್ಲಾನು ಸರಿ ಮಾಡ್ಕೊಂಡೇನೆ ಮುಂದಕ್ಕೆ ಹೋಗ್ಬೇಕು. ಸರಿ ಮಾಡುವಂತ ಕೆಲಸ ಅಂತೂ ಈಗ ನಮ್ಮ ಪಕ್ಷದ ವತಿಯಿಂದ ರಾಜ್ಯವ್ಯಾಪಿ ನಾವು ಮಾಡ್ತಾ ಇದ್ದೀವಿ. ಸಾಮಾನ್ಯ ಜನರು ನೋಡ್ತಾ ಇರುವಂತವ್ರು ಆ ವ್ಯವಸ್ಥೆ ಹಿಂಗೆ ಇರ್ಬೇಕಾ ಅಥವಾ ಈ ತರದ ಜನರಿಂದನೇ ನೀವು ಸೇವೆ ಪಡ್ಕೋಬೇಕಾ ಅಥವಾ ಎಲ್ಲಾನು ಸರಿಪಡಿಸ್ಕೊಂಡು ನಮ್ಮ ಗೌರವ ಘನತೆಗೆ ಏನು ಚ್ಯುತಿ ಆಗದ ರೀತಿಯಲ್ಲಿ ನಾವು ಈ ದೇಶದ ಪ್ರಜೆಗಳು, ನಾವು ತೆರಿಗೆ ಕಟ್ತೀವಿ, ನಮ್ಮ ತೆರಿಗೆ ಹಣದಲ್ಲಿ ಇದೆಲ್ಲ ಸಕಲ ಸವಲತ್ತುಗಳು ವ್ಯವಸ್ಥೆ ಎಲ್ಲವೂ ನಮ್ಮ ತೆರಿಗೆ ಹಣದಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಕೊಡ್ಬೇಕು, ಅದು ಅವರ ಕರ್ತವ್ಯ. ಅದನ್ನ ಪಡ್ಕೊಳ್ಳುವಂಥದ್ದು ನಮ್ಮ ಹಕ್ಕು ಅನ್ನೋದು ಜನರಿಗೆ ಏನಾದ್ರೂ ಅನ್ಸಿದ್ರೆ ದಯವಿಟ್ಟು ಒಳ್ಳೆಯವ್ರನ್ನ ಬೆಂಬಲಿಸಿ, ಒಳ್ಳೆಯ ರಾಜಕಾರಣಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ MLAಗಳನ್ನ, MPಗಳನ್ನ, ಒಳ್ಳೆ ಸರ್ಕಾರವನ್ನ ಆಯ್ಕೆ ಮಾಡ್ಕೊಂಡ್ರೆ ಬಹುಶಃ ಅಲ್ಲಿ ಯೋಗ್ಯವಾದವರು ಇದ್ರೆ ಬಹುಶಃ ಅವರು ಈ ತರದನ್ನ ಇವೆಲ್ಲಾನು ಒಂದಷ್ಟು ಬಗೆಹರಿಸುವಂತ ಕೆಲಸವನ್ನ ಅವರು ಮಾಡ್ತಾರೆ. ಸೊ ಇದಿಷ್ಟು ಇವತ್ತಿಂದು. ನಾನು ಆಗ್ಲೇ ಹೇಳ್ದಂಗೆ ನಾಳೆಯಿಂದ ನಾವು ಒಂದಷ್ಟು ಅಭಿಯಾನ ಮಾಡೋಣ. ಒಂದು ವಾರ ಹಿಡ್ಕೊಂಡು ಯಾರೆಲ್ಲ ಲೇಟಾಗಿ ಬರ್ತಾರೆ, ಯಾರೆಲ್ಲ ಕಚೇರಿಗೆ ತಡವಾಗಿ ಬರ್ತಾರೆ ಅವರೆಲ್ರಿಗೂ ಒಂದಷ್ಟು ಏನು ಗೌರವ ಕೊಡುವಂತ ಕೆಲಸನ ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಮಸ್ಕಾರ ಅಣ್ಣ, ಇವಾಗ ಬಂದ್ರಾ?
ಸರ್, ಇಲ್ಲ ಸರ್, ನಾವು ವಾರ್ಡ್ ಆಫೀಸರ್.
ಹಾ, ವಾರ್ಡ್ ಆಫೀಸರಾ?
ವಾರ್ಡ್ ಆಫೀಸರ್.
ನೀವು ಗೌರ್ಮೆಂಟ್ ಎಂಪ್ಲಾಯ್ ಏನಣ್ಣ?
ಹೌದು
ಗೌರ್ಮೆಂಟ್ ಎಂಪ್ಲಾಯ? ಏನಾಗಿದ್ದೀರಿ?
ಸರ್. ಕಂದಾಯ ಸರ್.
ಕಂದಾಯ ವಸೂಲಿ. 10 ಗಂಟೆಗೆ ಬರ್ಬೇಕಲ್ವ ಅಣ್ಣ? ನಾನು 10 ಗಂಟೆಗೆ ಬಂದು ಕಾಯ್ತಾ ಇದ್ದೀನಿ ಅಣ್ಣ.
ಸಾರಿ.
ನಾನು ನನ್ನ ಕೆಲಸ ಇತ್ತು, 10 ಗಂಟೆಗೆ ಬಂದೆ. ನಾನು ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊ, 10 ಗಂಟೆಗೆ ಬಂದ್ಬಿಟ್ಟೆ ನಾನು. ಇಲ್ಲಿ ಬಂದು ನೋಡ್ರೆ ಯಾರು ಬಂದಿಲ್ಲ. ನಂಗೆ ಬೇಜಾರಾಗಬೇಕಾ ಬೇಡವಾ? ನಂಗೆ ಬೇಜಾರಾಗುತ್ತಾ ಆಗ್ಬಾರ್ದು ಹೇಳಿ? ನಾನು 10 ಗಂಟೆಗೆ ನಾನು ಕಾಯ್ತಾ ಇದ್ದೀನಿ. ನನ್ನಂಗೇನೆ ಇನ್ನು ಆಚೆ ಕಡೆ ಒಂದಿಬ್ರು ಮಾರು ನೋಡಿ, ಈ ಹೆಣ್ಮಗಳು ಅವರು 10 ಗಂಟೆಗೆ ಬಂದ್ಬಿಟ್ಟಿದ್ದಾರೆ. ಅವ್ರನ್ನ 10 ಗಂಟೆಗೆ ಬರೋದಕ್ಕೆ ಹೇಳ್ಬಿಟ್ಟಿದ್ದಾರೆ. ನೀವೇ ಯಾರೋ 10 ಗಂಟೆಗೆ ಬನ್ನಿ ಅಂತ ಹೇಳಿದ್ರಿ, ಅವ್ರನ್ನ 10 ಗಂಟೆಗೆ ಬರ್ರಿ ಅಂತ ಹೇಳಿದ್ರಿ. ನೀವು ಮಾತ್ರ 10:30ಗೆ 11 ಗಂಟೆಗೆ ಬರ್ತಾ ಇದ್ದೀರಿ. ಪಾಪ ನೀವು ಇನ್ನೊಂದ್ ಸ್ವಲ್ಪ, ನೀವು ಎರಡನೇವ್ರು ಆಕ್ಚುಲಿ ಬೇಗ ಬರ್ತಾ ಇರೋದ್ರಲ್ಲಿ ಮೂರನೇವ್ರು ನೀವು. ಇನ್ನ 6-7 ಜನ ಬಂದಿಲ್ಲ. ಇದರಲ್ಲೇನು ಸಮಯ ಬರೀತೀರಾ ಇಲ್ವಾ? ಬರೀತೀರಾ ಟೈಮು? ಈಗ ಟೈಮ್ ಬರ್ದ್ರ ಅಲ್ಲಿ ಅಟೆಂಡೆನ್ಸ್ ಅಲ್ಲಿ? ಟೈಮ್ ಬರೆಯಲ್ಲ ಯಾರು ಅಟೆಂಡೆನ್ಸ್ ಅಲ್ಲಿ ಅಲ್ವಾ? ಹಾ ನೋಡಿ, ಇದು ಒಂದು ಯಾವುದೇ ಅಟೆಂಡೆನ್ಸ್ಗಳಲ್ಲಿ ಸಮಯವನ್ನ ಇವರು ಬರಿತಾ ಇಲ್ಲ. ಬಂದು ಸೈನ್ ಹಾಕೋದು ಹೋಗೋ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಹಂಗಾಗಿ ಯಾರನ್ನು ಹೇಳಂಗಿಲ್ಲ ಕೇಳಂಗಿಲ್ಲ, ಅವ್ರಿಗೆ ಇಷ್ಟ ಬಂದ ಸಮಯವನ್ನು ಬೇಕಾದ್ರೆ ಬರ್ಕೊಂಡ್ರು ನಡೆಯುತ್ತೆ ಈ ತರದ್ದು. ಈಗ ನಂದು ಬಂದು ಒಂದು ಅಪ್ಲಿಕೇಶನ್ ಇದೆ. ಸರಿ ಬಂಧುಗಳೇ, ಇದಿಷ್ಟು ವಿಚಾರ. ನಾವು ನಾಳೆಯಿಂದ ರಾಜ್ಯಾದ್ಯಂತ ಸರ್ಕಾರಿ ಕಚೇರಿಗಳಲ್ಲಿ ಈ ತರಕ್ಕೆ ಲೇಟಾಗಿ ಬರುವಂತವ್ರಿಗೆ ಒಂದು ಅಭಿಯಾನವನ್ನ ಮಾಡೋಣ. ಆ ವಿಚಾರವಾಗಿ ನಮ್ಮ ಪಕ್ಷದ ಸೈನಿಕರು ಎಲ್ಲರೂ ಸಿದ್ಧವಾಗಬೇಕು, ರೆಡಿ ಆಗ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಮನವಿ ಮಾಡ್ತೀನಿ. ನಮಸ್ಕಾರ.